Shirur ಗುಡ್ಡ ಕುಸಿತದ 12ನೇ ದಿನದ ಕಾರ್ಯಾಚರಣೆ. ಅರ್ಜುನ್ ರಕ್ಷಣೆಗೆ ಈಶ್ವರ್ ಮಲ್ಪೆ ಎಂಟ್ರಿ. ಸ್ಥಳೀಯ ಮೀನುಗಾರರ ಬೆಂಬಲ ಕೋರಿದ ಜಿಲ್ಲಾಧಿಕಾರಿ. ಶಿರೂರು ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಿಸಿ ಶನಿವಾರ ಮಾಧ್ಯಮಗಳ ಜೊತೆ ಮಾತನಾಡಿರುವ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ, ಇನ್ನಷ್ಟು ತಜ್ಞರನ್ನು ಕರೆಯಿಸಿ ಹುಡುಕಾಟ ಮುಂದುವರಿಸಲಾಗುತ್ತದೆ ಎಂದು ಮಾಹಿತಿ ನೀಡಿದ್ದಾರೆ. ಮುಳುಗು ತಜ್ಞ ಈಶ್ವರ್ ಮಲ್ಪೆ ಅವರ ತಂಡದವರು 4 ಕಡೆ ಶೋಧ ಮುಂದುವರಿಸಿದ್ದಾರೆ. ಶನಿವಾರ ರಾತ್ರಿ ಇನ್ನೊಂದು ತಂಡ ಆಗಮಿಸಲಿದ್ದು, ಕಾರ್ಯಾಚರಣೆ ಇನ್ನಷ್ಟು ಚುರುಕುಗೊಳ್ಳಲಿದೆ. ಸ್ಥಳೀಯ ಮೀನುಗಾರರ ಸಹಕಾರವೂ ಅಗತ್ಯ ಎಂದವರು ಹೇಳಿದರು. ತಟರಕ್ಷಕ ಪಡೆಯವರಿಗೆ ಇನ್ನೊಮ್ಮೆ ಹೆಲಿಕಾಪ್ಟರ್ ಮೂಲಕ ಶೋಧ ನಡೆಸಲು ಸೂಚಿಸಲಾಗಿದೆ ಎಂದವರು ವಿವರಿಸಿದರು. ಈ ಕುರಿತು ಸುದ್ದಿಗಾರರ ಬಳಿ ಜಿಲ್ಲಾಧಿಕಾರಿ ಮಾತನಾಡಿದ್ದಾರೆ.
ಬ್ರೀಫ್ ರಿಪೋರ್ಟ್ ತಮಗೆ ಶೇರ್ ಮಾಡ್ತೀನಿ. ಏನು ನಾರ್ಮಲ್ ಇದರಲ್ಲಿ ಹೆಂಗೆ ಅಂಡರ್ಸ್ಟ್ಯಾಂಡ್ ಆಗುತ್ತೋ ಅದು ನಾನು ಮೀಡಿಯಾಗೆ ಶೇರ್ ಮಾಡ್ತೀನಿ ಶಾರ್ಟ್ಲಿ. ಅದು ಆದ ಮೇಲೆ ಪಾಯಿಂಟ್ ನಮಗೆ ಕ್ಲಿಯರ್ ಆಗಿ ಗೊತ್ತಾಗಿದೆ. ನಾವು somebody has to go in physically, that is the plan. ಸ್ಟಾರ್ಟಿಂಗಿಂದ ಅದೇ ಪ್ಲಾನ್ ಇತ್ತು. ಆ್ಯಂಕರ್ ಮಾಡೋದಕ್ಕೆ ನಮಗೆ ವ್ಯವಸ್ಥೆ ಆಗಬೇಕು. ಸೊ ಆ್ಯಂಕರ್ ಮಾಡೋದಕ್ಕೆ ನಾವು ಸಾಕಷ್ಟು ಸೋರ್ಸಸ್ ನೋಡ್ತಾ ಇದ್ವಿ. ಲೋಕಲ್ ಫಿಶರ್ಮೆನ್ಸ್ ಹೆಲ್ಪ್ ತಗೊಳ್ತಾ ಇದ್ದೀವಿ. ಈ ಟಗ್ ಬೋಟ್ ಒಂದು ಅರೇಂಜ್ ಮಾಡ್ತಾ ಇದ್ದೀವಿ. ಈ pontoon we will try to bring, because they are also wanting it. Will try to arrange for the pontoon also. ಇದೆಲ್ಲ ಅರೇಂಜ್ ಮಾಡಿ ಹೆಂಗೆ ಆ್ಯಂಕರ್ ಮಾಡ್ಬೋದು, ಆ technical team has to guide us. District ಅಡ್ಮಿನಿಸ್ಟ್ರೇಷನ್ಗೆ ಅದರಲ್ಲಿ ಎಕ್ಸ್ಪರ್ಟೈಸ್ ಇಲ್ಲ. ಅದು ನೇವಿ ಮತ್ತು ಈ ಮಲ್ಪೆಯಿಂದ ಏನು ಟೀಮ್ ಬಂದಿದೋ ಅವ್ರು ಮಾತಾಡ್ಕೊಂಡು ನಮ್ಗೆ ಹೇಳ್ತಾರೆ how they will go forward.
Madam, ಈಗ ಮೇಡಮ್ ಅವ್ರ ಕಾರ್ಯಾಚರಣೆ ಆರಂಭ ಮಾಡ್ತಾರೆ ಹೇಗೆ?
Evening ನಾನು ಕರೆಕ್ಟ್ ಕ್ಲಾರಿಟಿ ಕೊಡ್ತೀನಿ.
ಯಾರು ಈಶ್ವರ್ ಮಲ್ಪೆ ಅವರು?
ಇಲ್ಲ, ಆ ಟೀಮ್ ಬಂದಿದೆ, ನಮಗೆ ಟಗ್ ಬೋಟ್ ಬರ್ತಾ ಇದೆ. ಬಂದ ಮೇಲೇನೆ ಅವರ ಆಪರೇಷನ್ ಶುರು. ಇಲ್ಲ, ನಿನ್ನೆ ಆ ರೇಡಾರ್ ಟೀಮ್ ಏನು ಪಾಯಿಂಟ್ಸ್ ಮಾಡ್ತಾ ಇದ್ರು, ಇವತ್ತು ಬೆಳಗ್ಗೆ ನಮಗೆ ರಿಪೋರ್ಟ್ ಕೊಟ್ಟಿದ್ದಾರೆ. ಸೊ 4 ಪಾಯಿಂಟ್ ಕೊಟ್ಟಿದ್ದಾರೆ. ಅದರಲ್ಲಿ ಒಂದು ಪಾಯಿಂಟ್ ಅಲ್ಲಿ ಸ್ಟ್ರಾಂಗ್ ಸಿಗ್ನಲ್ ಇದೆ ಅಂತ ನಮಗೆ ಕೊಟ್ಟಿದ್ದಾರೆ. ನಾವು ಆ ಪ್ಯಾಂಟೂನ್ ಅಂತ ಏನು ಅರೇಂಜ್ ಮಾಡ್ತಾ ಇದ್ವಿ, ಕೆಲವೊಂದು ಟೆಕ್ನಿಕಲ್ ರೀಸನ್ ಇಂದ ಬರ್ಲಿಕ್ಕೆ ಆಗಿಲ್ಲ. ಅದು ಡಿಸ್ಮ್ಯಾಂಟಲ್ ಮಾಡಿ ಮತ್ತೆ ಅಸೆಂಬಲ್ ಮಾಡಿ ಬರಬೇಕು. ಸೊ ಆ ಎಕ್ಸ್ಪರ್ಟ್ ಟೀಮ್ ಸ್ವಲ್ಪ ಕೋಆರ್ಡಿನೇಷನ್ ಇಶ್ಯೂ ಆಯಿತು. ಸೊ ಇವತ್ತು ಬರಲಿಕ್ಕೆ, ನಿನ್ನೆ ಬರಲಿಕ್ಕೆ ಆಗಿಲ್ಲ. ಸೊ ಇವತ್ತು ನೈಟ್ ಆ ಎಕ್ಸ್ಪರ್ಟ್ ಟೀಮ್ ಬರ್ತಾರಂತ ಅದು ಪ್ರಯತ್ನವನ್ನು ನಾವು ಕಂಟಿನ್ಯೂ ಮಾಡ್ತೀವಿ. Are not dropping it. But meanwhile ಅದು ಬಂದಿಲ್ಲ ಅಂತ ಹೇಳಿ ಟಗ್ ಬೋಟ್ಸ್ ಅರೇಂಜ್ ಮಾಡಬೇಕು ಅಂತ ನಮ್ಮ SP ಅವರು ಪೋರ್ಟ್ಗೆ ಮಾತಾಡಿಕೊಂಡು ಅರೇಂಜ್ ಮಾಡ್ತಾ ಇದ್ದಾರೆ. Tug boat shortly evening arrive ಆದವರು ಒಳಗಡೆ ಇರ್ಬೋದು ಅಂತ ಆ ಟ್ರಕ್ಕಲ್ಲಿ. ಸೊ that is the ಇದು. ಆ್ಯಂಡ್ ಮೀನ್ ವೈಲ್ ನಾವು ಎಂಟೈರ್ ಕೋಸ್ಟ್ ಮತ್ತು ರಿವರ್ ಸೈಡ್ ಕೂಡ ನಾವು ಸರ್ಚ್ ಕಂಟಿನ್ಯೂಸ್ ನಡೀತಾ ಇದೆ, ಅದರಲ್ಲಿ ಯಾವುದು ಸ್ಟಾಪ್ ಇಲ್ಲ. We have requested coast guard helicopter ಕೂಡ ಮತ್ತೊಮ್ಮೆ ನಾವು ಕೇಳಿದ್ವಿ, ಇನ್ನೊಂದು ರೌಂಡ್ ರೆಕ್ಕಿ.
ರಾಮನಗರ ಜಗಲ್ಪೇಟ್ನಲ್ಲಿ ಧಾರಾಕಾರ ಮಳೆಗೆ ಮರ ಹಾಗೂ ವಿದ್ಯುತ್ ಕಂಬ ಮುರಿದು ಹಾನಿ. ಜೋಯಿಡಾ ತಾಲೂಕಿನ ರಾಮನಗರ, ಜಗಲ್ಪೇಟ್, ಗಣೇಶಗುಡಿ ವಿವಿಧೆಡೆ ಧಾರಾಕಾರವಾಗಿ ಸುರಿಯುತ್ತಿರುವ ಮಳೆ ಹಾಗೂ ರಭಸದ ಗಾಳಿಗೆ ಮರಗಳು ಮುರಿದು ನೆಲಕ್ಕೆ ಉರುಳಿವೆ. ರಾಮನಗರದ ಮನೆಯೊಂದರ ಮೇಲೆ ಶನಿವಾರ ವಿದ್ಯುತ್ ಕಂಬ ಮುರಿದು ತಂತಿ ಬಿದ್ದಿದ್ದು, ತಕ್ಷಣ ಆಗಮಿಸಿ ತ್ವರಿತ ಕಾರ್ಯಾಚರಣೆ ನಡೆಸಿದ ಹೆಸ್ಕಾಂ ಸಿಬ್ಬಂದಿ ಅಪಾಯವನ್ನು ದೂರ ಮಾಡಿದರು. ರಭಸದ ಗಾಳಿ ಮಳೆಗೆ ಇಲ್ಲಿ ಹಲವು ಮರಗಳು ಉರುಳಿ ಬಿದ್ದಿವೆ. ವಿದ್ಯುತ್ ತಂತಿ ಹಾಗೂ ಸುಮಾರು 100ಕ್ಕೂ ಹೆಚ್ಚು ಕಂಬಗಳು ಮುರಿದಿವೆ. ಈ ಬಗ್ಗೆ ದೂರು ಸ್ವೀಕರಿಸಿ ಹೆಸ್ಕಾಂ ಸಿಬ್ಬಂದಿಗಳು ಕಾರ್ಯನಿರ್ವಹಿಸುತ್ತಿದ್ದಾರೆ. ವಿದ್ಯುತ್ ಉತ್ಪಾದನೆಗಾಗಿ ಊರು ಬಿಟ್ಟು ಕೊಟ್ಟವರಿಗೆ ರಾಮನಗರದಲ್ಲಿ ಪುನರ್ವಸತಿ ಕಲ್ಪಿಸಲಾಗಿದ್ದು, ಅಗತ್ಯ ಸೌಕರ್ಯ ಒದಗಿಸಿಲ್ಲ. ಈ ಊರಿನಲ್ಲಿ ಪವರ್ ಸ್ಟೇಷನ್ ನಿರ್ಮಿಸಬೇಕು ಎಂದು ಸ್ಥಳೀಯರು ಆಗ್ರಹಿಸಿದ್ದಾರೆ.
ಗಾಳಿ ಇದರಿಂದ ಹಲವಾರು ಮರಗಳು ಬಿದ್ದು ನೆಲಕ್ಕೆ ತಾಕಿದಾವೆ. ಅದ್ರ ಜೊತೆಗೆ ಮರ ಬೀಳೋದಲ್ಲದೆ ಎಲೆಕ್ಟ್ರಿಕ್ ಕಂಬ ತಗೊಂಡು ಬಿದ್ದಿದ್ದಾವೆ. ಈಗ ಬಾಲಕೃಷ್ಣ ಗಲ್ಲಿ ಆಗಲಿ, ಆಮೇಲೆ ಅಣ್ಣಾ ಹಜಾರೆ ಗಲ್ಲಿ ಅಂತಿದೆ, 2 ನಂಬರ್ ವಾರ್ಡ್ನಲ್ಲಿ ಸಾಕಷ್ಟು ಮರ ಬಿದ್ದಿದ್ದಾವೆ. ಈ ಮರಗಳನ್ನೆಲ್ಲ ಬಿದ್ದ ಮರಗಳನ್ನು ನಮ್ಮ KB ರಾಮನಗರದ KB team ಇವರು ತುಂಬ ಹಾರ್ಡ್ ವರ್ಕ್ ಮಾಡಿ ಎಲ್ಲ ಕ್ಲಿಯರ್ ಮಾಡಿಕೊಂಡು ಒಂದು ಅವ್ರಿಗೆ ಎಷ್ಟು ಅವ್ರ ಕಡೆ ಏನು ಕೆಲಸದ ಏನು ಇದು ಇದೆ ಅದನ್ನೆಲ್ಲ ಉಪಯೋಗ ಮಾಡಿ ಒಂದು ಒಳ್ಳೆ ರೀತಿಯಿಂದ ಕೆಲಸ ಮಾಡಿ ವಿದ್ಯುತ್ತನ್ನು ಮತ್ತೆ ಸಂಪರ್ಕ ಕಲ್ಪಿಸಿಕೊಟ್ಟಿದ್ದಾರೆ ರಾಮನಗರಕ್ಕೆ. ನಿಜವಾಗ್ಲೂ ಇಡೀ ರಾಮನಗರ ಕಡೆಯಿಂದ ಈ ಒಂದು ನಮ್ಮ ರಾಮನಗರದ KB ಟೀಮ್ಗೆ ಧನ್ಯವಾದವನ್ನು ಹೇಳಬೇಕು. ಯಾಕಂದರೆ ರಾತ್ರಿ ಹಗಲು ಅನ್ನದೇ ಎಷ್ಟೋ ಮರಗಳು, ಒಂದು ಮರ ತೆಗೆದ್ರೆ ಇನ್ನೊಂದು ಮರ ಬೀಳ್ತಾ ಇದೆ, ಇನ್ನೊಂದು ಮರ ತೆಗೆದ್ರೆ ಮತ್ತೊಂದು ಮರ ಬೀಳ್ತಾ ಇದೆ. ಇಷ್ಟೆಲ್ಲ ಆದ್ರೂ ಹರಸಾಹಸ ಮಾಡಿ ಒಂದು ಏನು ರಾಮನಗರ ಕರೆಂಟ್ ತರೋದಿದೆ, ಅದರಲ್ಲಿ ಅವರು ಭಾಳ ತನ್ನ ಮನೆಗಿನೇ ಬಿಟ್ಟು ಪ್ರಯತ್ನವನ್ನು ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯ ಧನ್ಯವಾದಗಳು. ಅದೇ ರೀತಿ ನಮ್ಮ ಈ ಜೋಯಿಡಾ ತಾಲೂಕಾದಲ್ಲಿ ನಮ್ಮ ರಾಮನಗರ ಅತಿ ದೊಡ್ಡ ಜನಸಂಖ್ಯೆ ಉಳ್ಳ ಒಂದು ಗ್ರಾಮ. ನಮ್ಮ ರಾಮನಗರಕ್ಕೆ ಪವರ್ ಸ್ಟೇಷನ್ ಮಾಡಬೇಕು ಅಂತ ಮುಂಚೆ ಒಂದು 2 ವರ್ಷದ ಮುಂಚೆನೇ ಒಂದು ಮಾತುಕತೆ ಆಗಿತ್ತು. ಆವಾಗ KEBದವರು ಏನೋ ತಮ್ಮಿಂದ ಆದ ಎಲ್ಲ ರಿಪೋರ್ಟ್ಗಳನ್ನು ಅವರ ಮೇಲಧಿಕಾರಿಗಳಿಗೆ ಕೊಟ್ಟಿದ್ದಾರೆ. ಆದರೆ ಇನ್ನೂವರೆಗೂ ಇಲ್ಲಿ ಪವರ್ ಸ್ಟೇಷನ್ ಆಗಿಲ್ಲ. ಹಾಗಾಗಿ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿ, ಯಾಕಂದರೆ ರಾಮನಗರಕ್ಕೆ ಯಾಕೆ ಪವರ್ ಸ್ಟೇಷನ್ ಅಂದರೆ ನಮ್ಮ ರಾಮನಗರದವರು ಇಡೀ ಕರ್ನಾಟಕಕ್ಕೆ ವಿದ್ಯುತ್ ಕೊಟ್ಟವರು. ಈಗ ನಮ್ಮ ಇಲ್ಲಿ ಹಿರಿಯರಿದ್ದವರು ಅವ್ರು ಹೇಳ್ತಾರೆ, ಸೋಫಾ ಬಿಟ್ಟು ಇಲ್ಲಿ ಯಾಕೆ ಬಂದಿದ್ದೀವಿ ಅಂದರೆ ಕಾಳಿ ವಿದ್ಯುತ್ ಕಾಳಿ ಹೈಡ್ರೋ ಪ್ರಾಜೆಕ್ಟ್ ಸಲುವಾಗಿ ಎಲ್ಲ ಸ್ಥಳಾಂತರ ಮಾಡಿ ರಾಮನಗರಕ್ಕೆ ಹಾಕಿದ್ದಾರೆ. ಆದರೆ ರಾಮನಗರಕ್ಕೆ ಪೂರ್ಣ ರೀತಿಯ ಸೌಲಭ್ಯ ಇನ್ನೂ ಒದಗಿಸಿಲ್ಲ. ಪವರ್ ಸ್ಟೇಷನ್ ನಮ್ಗೆ ಬೇಕಾಗಿರೋದು. ಈ ಪವರ್ ಸ್ಟೇಷನನ್ನು ಅವರು ನಾವು ಕೇಳೋಕ್ಕಿಂತ ಮುಂಚೆ ನಾವು ಮಾಡಿಕೊಡ್ಬೇಕು. ಯಾಕಂದರೆ ಇಡೀ ಕರ್ನಾಟಕಕ್ಕೆ ಕರೆಂಟ್ ಕೊಟ್ಟವರು ಈ ರಾಮನಗರದವರು. ಹಾಗಾಗಿ ಅವರಿಗೆ ಪವರ್ ಸ್ಟೇಷನನ್ನು ಅವರು ಮಾಡಿಕೊಡೋದು ಸರ್ಕಾರದ ಕರ್ತವ್ಯ.
ಮರಣೋತ್ತರ ಪರೀಕ್ಷೆ ವಿಳಂಬಕ್ಕಾಗಿ ಆಸ್ಪತ್ರೆಯ ಆವರಣದಲ್ಲಿ ವೈದ್ಯರಿಗೆ ತರಾಟೆ ತೆಗೆದುಕೊಂಡ ಶಾಸಕ ಹೆಬ್ಬಾರ್. ವ್ಯಾಪಕ ಮಳೆಯಿಂದ ಶಿರಸಿ ಬಿಸ್ಲಕೊಪ್ಪದ ಮಹಾದೇವ್ ಹಸ್ತರ್ ಎಂಬಾತ ಕಾಲುವೆಗೆ ಬಿದ್ದು ಸಾವನ್ನಪ್ಪಿದ್ದು, ಆತನ ಮರಣೋತ್ತರ ಪರೀಕ್ಷೆ ನಡೆಸಲು ವೈದ್ಯರು ಅನಗತ್ಯ ವಿಳಂಬ ಮಾಡಿದರು. 3 ತಾಸು ಕಳೆದರೂ ಮರಣೋತ್ತರ ಪರೀಕ್ಷೆ ನಡೆಯದಿರುವುದನ್ನು ಅರಿತ ಶಾಸಕ ಶಿವರಾಮ್ ಹೆಬ್ಬಾರ್ ದಿಢೀರ್ ಆಗಿ ಆಸ್ಪತ್ರೆಗೆ ತೆರಳಿ ವೈದ್ಯಾಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ಸಾವಿನ ನೋವಿನಲ್ಲಿದ್ದವರಿಗೆ ತೊಂದರೆ ಕೊಟ್ಟರೆ ನಿಮಗೆ ಏನು ಸಿಗುತ್ತದೆ ಎಂದು ಹೆಬ್ಬಾರ್ ಪ್ರಶ್ನಿಸಿದರು. ಹಾಗೆ ಮೇಲಧಿಕಾರಿಗಳಿಗೆ ಫೋನ್ ಮಾಡಿ ತರಾಟೆಗೆ ತೆಗೆದುಕೊಂಡರು. ಮೃತನ ಕುಟುಂಬಕ್ಕೆ ಸಾಂತ್ವನ ಹೇಳಿದ ಅವರು ಅಗತ್ಯ ಪರಿಹಾರ ಒದಗಿಸುವ ಭರವಸೆ ನೀಡಿದರು.
ನಮ್ಮ ಆಂಬುಲೆನ್ಸ್ ಅಂತೂ ಸಿಕ್ಕಾಪಟ್ಟೆ ಮಾತಾಡ.
ದೆಹಲಿಯಿಂದ ಶಿರೂರು ಗುಡ್ಡ ಕುಸಿತ ಪ್ರದೇಶಕ್ಕೆ ಬಂದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ದೆಹಲಿ ಅಧಿವೇಶನದಲ್ಲಿದ್ದ ಸಂಸದ ಕಾಗೇರಿ ಅಲ್ಲಿಂದ ನೇರವಾಗಿ ಶಿರೂರಿಗೆ ಆಗಮಿಸಿದ್ದು, ಇಲ್ಲಿನ ರಕ್ಷಣಾ ಚಟುವಟಿಕೆಗಳ ಮೇಲೆ ಕಣ್ಣಾಡಿಸಿದರು. ಉಳುವರೆಗೆ ತೆರಳಿ ಜನರ ಅಹವಾಲು ಆಲಿಸಿದ ಅವರು ಅಲ್ಲಿನ ಕಾಳಜಿ ಕೇಂದ್ರಕ್ಕೆ ಭೇಟಿ ನೀಡಿದರು. ಮುಂದೆ ಕೈಗೊಳ್ಳಬೇಕಾದ ಪರಿಹಾರ ಕಾರ್ಯ ಹಾಗೂ ಕಾರ್ಯಾಚರಣೆಯ ಬಗ್ಗೆ ಅಧಿಕಾರಿಗಳ ಜೊತೆ ಚರ್ಚಿಸಿದರು. ಗುಡ್ಡ ಕುಸಿತದಿಂದ ನಾಪತ್ತೆಯಾದ ಜಗನ್ನಾಥ್ ಅವರ ಮನೆಗೆ ತೆರಳಿ ಕುಟುಂಬದವರಿಗೆ ಸಾಂತ್ವನ ಹೇಳಿದರು. ಈ ವೇಳೆ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ವಿಷಯದ ಗಂಭೀರದ ಹಿನ್ನೆಲೆ ಎನ್ಡಿಆರ್ಎಫ್ ಹಾಗೂ ಸೈನ್ಯ ಸಹ ಇಲ್ಲಿ ಬಂದು ಕೆಲಸ ಮಾಡುತ್ತಿದೆ. ಸೀಬರ್ಡ್ ಹಾಗೂ ಕೋಸ್ಟ್ ಗಾರ್ಡ್ ನೆರವು ನೀಡಿದೆ. ಮೂವರ ಶೋಧ ಕಾರ್ಯ ನಡೆಯುತ್ತಿದೆ. ತಾಂತ್ರಿಕ ಪರಿಣಿತಿ ಹೊಂದಿದವರು ಇಲ್ಲಿ ಕೆಲಸ ಮಾಡುತ್ತಿದ್ದು, ತಜ್ಞರು ಟಗ್ ಬೋಟ್ ನಿರೀಕ್ಷೆಯಲ್ಲಿದ್ದು ಇನ್ನಷ್ಟು ಉಪಕರಣಗಳು ಬರುತ್ತಿದೆ. ಅತ್ಯಂತ ಕ್ಲಿಷ್ಟಕರವಾದ ಸಮಸ್ಯೆ ಇದಾಗಿದ್ದು, ಕೇಂದ್ರದ ಜೊತೆ ರಾಜ್ಯ ಸರ್ಕಾರವು ತಕ್ಷಣ ಸ್ಪಂದಿಸಿದೆ ಎಂದು ಹೇಳಿದರು. ಮಾಜಿ ಶಾಸಕಿ ರೂಪಾಲಿ ನಾಯ್ಕ್, ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ, ಪ್ರಮುಖರಾದ ನಾಗರಾಜ್ ನಾಯಕ್ ಅವರ ಜೊತೆ ಇದ್ದರು.
ಇಲ್ಲಿ ಮೃತರಾದಂಥವರಿಗೆ ನನ್ನ ಶ್ರದ್ಧಾಂಜಲಿಯನ್ನು ಮತ್ತೊಮ್ಮೆ ಸಲ್ಲಿಸ್ತಾ ಇದ್ದೇನೆ. ಮತ್ತು ಉಳಿದ 3 ಜನರ ಶೋಧ ಕಾರ್ಯ ಏನಿದೆ, ಆ ಶೋಧ ಕಾರ್ಯ ನಡೀತಾನೇ ಇದೆ. ಎಲ್ಲ ಪ್ರಯತ್ನವನ್ನು ಮೂಲಕ ಆ ಪ್ರಯತ್ನ ಕಾರ್ಯದಲ್ಲಿ ಆ 3 ಜನ ಏನಾಗಿದ್ದಾರೆ ಅನ್ನುವಂಥದ್ರ ಬಗ್ಗೆ ನಮಗೆ ಒಂದು ಸ್ಪಷ್ಟ ಮಾಹಿತಿ ಸಿಗಲಿ ಅಂತ ಬಯಸ್ತೇನೆ. ಘಟನೆ ನಡೆದ ದಿನವೇ ನಾನು, ರೂಪಾಲಿ ನಾಯ್ಕರು ಒಳಗೊಂಡಂತೆ DC ಅವರು, SP ಅವರು ಎಲ್ಲರೂ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ವಿ.
ಅವತ್ತಿನ ದೃಶ್ಯವನ್ನು ನಾವೆಲ್ಲರೂ ನೋಡಿದ್ದೇವೆ. ಅಲ್ಲಿಯ ವಾತಾವರಣ ಇತ್ಯಾದಿ ಇದೆಲ್ಲದೂ ನಮ್ಮೆಲ್ಲರಿಗೆ ಗೊತ್ತಿರುವಂಥದ್ದು. ಅವತ್ತಿನಿಂದ ಇವತ್ತು ಸುಮಾರು 12 ದಿನ ಆಗ್ತಾ ಇದೆ. ಈ ದಿನಗಳಲ್ಲಿ 8 ಶವಗಳು ದೊರಕಿದೆ ಮತ್ತು ವಿಷಯದ ಗಂಭೀರತೆಯ ಹಿನ್ನೆಲೆಯಲ್ಲಿ NDRF ಅವತ್ತೇ ಬಂದು ಕೆಲಸ ಮಾಡ್ತಾ ಇದೆ. ಅವತ್ತಿನಿಂದಲೇ ಸೈನ್ಯ ಸಹ ಕೇಂದ್ರ ಸರ್ಕಾರದಿಂದ ಪ್ರಧಾನಿ ನರೇಂದ್ರ ಮೋದಿಯವರನ್ನು ಒಳಗೊಂಡಂತೆ ರಕ್ಷಣಾ ಸಚಿವರು ಮತ್ತು ಗೃಹ ಸಚಿವರು ತಕ್ಷಣ ಕಳಿಸಿ ಸೈನ್ಯವೂ ಸಹ ಕೆಲಸ ಮಾಡ್ತಾ ಇದೆ, ಕೋಸ್ಟಲ್ ಗಾರ್ಡ್ ಕೆಲಸ ಮಾಡ್ತಾ ಇದೆ, ಸೀ ಬರ್ಡ್ನವರು ಸಹಾಯ ಮಾಡ್ತಿದ್ದಾರೆ, ರಾಜ್ಯ ಸರ್ಕಾರ ಪೂರ್ಣ ಸಹಾಯ ಮಾಡ್ತಾ ಇದೆ. ಎಲ್ಲರೂ ಸೇರಿ ಈ ಒಂದು ಉಳಿದ 3 ಜನರನ್ನ ಹುಡುಕಾಟದಲ್ಲಿ ತನ್ನೆಲ್ಲ ಶಕ್ತಿ ಮೀರಿರುವಂತಹ ಪ್ರಯತ್ನವನ್ನು ಮಾಡ್ತಾ ಇದೆ. ಸ್ಥಳಕ್ಕೆ ಕೇಂದ್ರದ ಸಚಿವರಾದಂಥ ಶ್ರೀಯುತ ಕುಮಾರಸ್ವಾಮಿ ಅವರು ಬಂದು ಹೋಗಿದ್ದಾರೆ, ಮುಖ್ಯಮಂತ್ರಿಗಳು ಬಂದು ಹೋಗಿದ್ದಾರೆ, ನಮ್ಮ ಬಿಜೆಪಿಯ ರಾಜ್ಯಾಧ್ಯಕ್ಷರು ಬಂದು ಹೋಗಿದ್ದಾರೆ, ನಮ್ಮ ಶಾಸಕರುಗಳು, ಮಂತ್ರಿಗಳು, ಸಚಿವರುಗಳು ಎಲ್ಲರೂ ಸಹಜವಾಗಿ ಅವರವರ ಜವಾಬ್ದಾರಿಯನ್ನು ಅವರೆಲ್ಲ ನಿರ್ವಹಿಸ್ತಾ ಇದ್ದಾರೆ. ನಮ್ಮ ಸೈನ್ಯವು ಅತ್ಯಾಧುನಿಕ ಸಲಕರಣೆಗಳನ್ನೆಲ್ಲವನ್ನು ಬಳಸಿ ಈಗ ಆ ಗಾಡಿ ಎಲ್ಲಿರಬಹುದು ಅನ್ನೋದನ್ನ ಐಡೆಂಟಿಫೈ ಮಾಡಿದ್ದಾರೆ. ಅದ್ರ ಮೇಲೆ ಮಣ್ಣಿದೆ, ಮಣ್ಣಿನ ಮೇಲೆ ನೀರು ಹೋಗ್ತಾ ಇದೆ. ಇದೆಲ್ಲ ನೀವು ನಾವೆಲ್ಲ ನೋಡಿರುವಂಥ ದೃಶ್ಯ. ಅದನ್ನು ತೆಗೆಯೋದ್ರ ಬಗ್ಗೆ ತಾಂತ್ರಿಕವಾದಂತಹ ಪರಿಣಿತಿಯನ್ನೆಲ್ಲ ಹೊಂದಿರೋರು ಸಹ ಸಾಕಷ್ಟು ಜನ ಈ ಸ್ಥಳದಲ್ಲಿ ಅವರು ಬಂದಿದ್ದಾರೆ. ಇನ್ನೂ ಕೆಲವು ಇಕ್ವಿಪ್ಮೆಂಟ್ಸ್ಗಳು ಬೇಕು ಅನ್ನೋದಿದೆ, ಅದು ಸಹ ಬರ್ತಾ ಇದೆ. ಅಂತಿಮವಾಗಿ ಇದೊಂದು ಬಹಳ ಕ್ಲಿಷ್ಟಕರವಾದಂತಹ ಗಂಭೀರವಾದಂತಹ ಸಮಸ್ಯೆ ಇದೆ. ಈ ಸಮಸ್ಯೆಯನ್ನ ಪರಿಹಾರವನ್ನ ಕೇಂದ್ರ ರಾಜ್ಯ ಸರ್ಕಾರ ಜೊತೆ ಸೇರಿ ಈ ಪರಿಹಾರವನ್ನು ಹುಡುಕೋದಕ್ಕೆ, ಆ 3 ಜನ ಏನಾದರೂ ಅನ್ನೋದನ್ನ ನೋಡೋದಕ್ಕೆ ಹಗಲಿರುಳು ಶ್ರಮಿಸ್ತಾ ಇದ್ದಾರೆ. ಮಧ್ಯದಲ್ಲಿ ಮಳೆಯೂ ಸಹ ಜಾಸ್ತಿ ಇರೋದ್ರಿಂದ ಅದು ಕೆಲಸ ಕಾರ್ಯಗಳಿಗೆ ಅಡಚಣೆ ಆಗಿದೆ. ಇದೆಲ್ಲವೂ ನಿಮಗೂ ನಮ್ಮ ಅನುಭವದಲ್ಲಿ ಇರೋದು. ಆದರೆ ನಾನು ಈ ಸಂದರ್ಭದಲ್ಲಿ ಜಿಲ್ಲಾಡಳಿತ ಆಗಲಿ ಅಥವಾ ರಾಜ್ಯ ಸರ್ಕಾರವಾಗಲಿ ಕೇಂದ್ರ ಸರ್ಕಾರ ಎಲ್ಲರೂ ಸಹ ಈ ಇಂತಹ ದುರ್ಘಟನೆ ಸಂದರ್ಭದಲ್ಲಿ ತಾನು ಏನೆಲ್ಲ ಪ್ರಯತ್ನವನ್ನು ಮಾಡಿ ಸ್ಪಂದಿಸಬಹುದು, ಅದಕ್ಕೆ ಸ್ಪಂದಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಈಶ್ವರ್ ಮಲ್ಪೆ ಸರ್. ಸರ್, ಇವತ್ತೇನು ಕೆಲಸ ಮಾಡ್ಯಾರ, ಕೆಲಸ ಯಾಕೋ ಸ್ಟಾಪ್ ಮಾಡ್ಯಾರ.
ನಾನು ಆ ಪ್ರಯತ್ನ ಫಲ ಸಿಗಲಿ ಅಂತ ಮತ್ತೊಮ್ಮೆ ಆಶಿಸ್ತೇನೆ. ನಾನು ಸಂಸದನಾಗಿ ಕೇಂದ್ರ ಸರ್ಕಾರದ ಎಲ್ಲರ ಜೊತೆಯಲ್ಲಿ, ರಾಜ್ಯ ಸರ್ಕಾರದ ಎಲ್ಲರ ಜೊತೆಯಲ್ಲಿ ನಿರಂತರವಾಗಿ ಸಂಪರ್ಕದಲ್ಲಿದ್ದೇನೆ, ಜಿಲ್ಲಾಡಳಿತ ಜೊತೆಯಲ್ಲಿ ಸಂಪರ್ಕದಲ್ಲಿದ್ದೇನೆ. ಕಾಲ ಕಾಲಕ್ಕೆ ಸೂಕ್ತವಾದಂಥ ಮಾಹಿತಿಯನ್ನು ತೆಗೆದುಕೊಂಡು ಅಗತ್ಯವಾದಂತಹ ಎಲ್ಲ ರೀತಿಯ ಸೌಲಭ್ಯಗಳನ್ನು ಒದಗಿಸಿಕೊಡೋದಕ್ಕೆ ಉಳಿದೆಲ್ಲರ ಜೊತೆಯಲ್ಲಿ ನಾನು ನಮ್ಮ ಸಂಸದನಾಗಿ ಮಾಡಬೇಕಾದಂತಹ ನನ್ನ ಕರ್ತವ್ಯ ಜವಾಬ್ದಾರಿಯನ್ನು ನಾನು ನಿರ್ವಹಿಸ್ತಾ ಇದ್ದೇನೆ. ಇದು ಒಂದು ಭಾಗ. ಇನ್ನೊಂದು, ಆ ಕಡೆಗೆ ಸುಮಾರೊಂದು 8-9 ಮನೆ ಉಳುವರೆ ಭಾಗದಲ್ಲಿ ಪೂರ್ಣ ಕೊಚ್ಚೋಗಿದೆ. ಅಲ್ಲಿ ಕಾಳಜಿ ಕೇಂದ್ರ ನಡೀತಾ ಇದೆ. ಅಲ್ಲಿಯದ ವ್ಯವಸ್ಥೆಗಳನ್ನೆಲ್ಲ ಅಚ್ಚುಕಟ್ಟಾಗಿ ನಡೀತಾ ಇದೆ. ಉಳಿದಂತೆ ಜಿಲ್ಲೆಯಲ್ಲಿಯೂ ಸಹ ಸಾಕಷ್ಟು ಕಡೆಗೆ ಈ ರೀತಿ ಗುಡ್ಡ ಕುಸಿತಗಳೆಲ್ಲ ಆಗಿದೆ. ಮನೆ ಸಂಪೂರ್ಣವಾಗಿ ನಾಶ ಆಗಿರೋದಿದೆ, ಜಾನುವಾರುಗಳು ಕೊಳೆದು ಹೋಗಿರೋದಿದೆ, ಜನರ ಜೀವ ಗೀವ ಹಾನಿಯಾಗಿರೋದಿದೆ. ಅವತ್ತ ಕಾರವಾರದಲ್ಲಿ ನಾವು ಇರುವಾಗಲೇ ಅಲ್ಲಿ ಗುಡ್ಡ ಕುಸಿದು ಮನೆ ಒಳಗೆ ಬಂದು ಅವತ್ತಲ್ಲೊಬ್ಬರು ತೀರೋದ್ರು. ಹೀಗೆ ಘಟನೆಗಳು ಇಡೀ ಜಿಲ್ಲೆಯಲ್ಲಿಯೂ ನಡೀತಾನೆ ಇದೆ. ನಿಮ್ಗೆ ಗೊತ್ತಿದೆ, ರಾಜ್ಯದಲ್ಲೂ ನಡೀತಾ ಇದೆ, ದೇಶದಲ್ಲೂ ನಡೀತಾ ಇದೆ, ಜಗತ್ತಿನಲ್ಲಿಯೂ ಈ ದೃಶ್ಯವನ್ನು ನಾವು ಕಾಣ್ತಾ ಇದ್ದೇವೆ. ಆದರೆ ಈ ಸಂದರ್ಭದಲ್ಲಿ ಸರ್ಕಾರದ ಜೊತೆ ಜೊತೆಯಲ್ಲಿ ಸಾರ್ವಜನಿಕರೂ ಸಹ, ವಿವಿಧ ಸಂಘ ಸಂಸ್ಥೆಗಳು, ಬೇರೆ ಬೇರೆಯವರು ಸಹ ಮಾನವೀಯ ಸ್ಪಂದನವನ್ನು ನೀಡ್ತಾ ಇದ್ದಾರೆ. ಎಲ್ಲ ರೀತಿಯ ಸಹಾಯ ಸಹಕಾರವನ್ನು ಕಷ್ಟದಲ್ಲಿರೋರಿಗೆ ಕೊಡ್ತಾ ಇದ್ದಾರೆ. ಹಾಗಾಗಿ ನಾನು ಅದು ಕೇರಳ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಎಲ್ಲರೂ ಒಟ್ಟಾಗಿ ಅವರವರ ಏನೇನು ಅಭಿಪ್ರಾಯ ಕೊಡ್ತಿದ್ದಾರೆ, ಸಲಹೆ ಸೂಚನೆ ಕೊಡ್ತಿದ್ದಾರೆ ಮತ್ತು ಕಷ್ಟದಲ್ಲಿರೋರಿಗೆ ಸ್ಪಂದಿಸುವಂಥ ಕೆಲಸ ಮಾಡ್ತಿದ್ದಾರೆ. ನಾನು ಸಂಸದನಾಗಿ ಅದನ್ನು ಅತ್ಯಂತ ಜವಾಬ್ದಾರಿಯಿಂದ ಸ್ವಾಗತಿಸ್ತೇನೆ. ನನಗೆ ಅಲ್ಲಿಯೇ ಸಂಸದರು, ಕೇವಲ ಇಲ್ಲಿ ಮಾತ್ರ ಅಲ್ಲ, ತಮಿಳುನಾಡಿನ ಸಂಸದರು ಆ ಶರವಣ ಅವನ ಅರ್ಧ ಬಾಡಿ ನಿನ್ನೆ ಮೊನ್ನೆ ತೊಗೊಂಡು ಹೋದ್ರು. ಅವರು ಸಂಸದರುಗಳೆಲ್ಲ ನನ್ನ ಸಂಪರ್ಕದಲ್ಲಿದ್ದಾರೆ. ಒಡನಾಟದಲ್ಲಿ ನಾನು ಅವರೆಲ್ಲರೂ ಜೊತೆ ಸೇರಿದ್ದೇವೆ. ನಮ್ಮ ಕೇರಳದ ಸಚಿವರಾದಂತಹ ಗೋಪಿ ಅವರು ಸಹ, ನಾನು ಅವರು ನಿರಂತರವಾದ ಒಡನಾಟ ಸಂಪರ್ಕದಲ್ಲಿದ್ದೇವೆ. ಹೀಗೆ ಎಲ್ಲರ ಜೊತೆಯಲ್ಲಿ ಒಡನಾಟ ಸಂಪರ್ಕವನ್ನು ಇಟ್ಕೊಂಡು ಏನು ಸಹಾಯ ಮಾಡೋದಕ್ಕೆ ಸಾಧ್ಯ ಇದೆಯೋ ಎಲ್ಲ ರೀತಿಯ ಸಹಾಯವನ್ನು ನಾವು ಮಾಡ್ತಾ ಇದ್ದೇವೆ. ಜಿಲ್ಲೆಯ ಉಳಿದ ಕಡೆಯದ್ದು ಸಹ ಸಂಪೂರ್ಣವಾದಂಥ ವರದಿ ನಮ್ಮ ಹತ್ರ ಇದೆ. ಎಲ್ಲದಕ್ಕೂ ಜಿಲ್ಲಾಡಳಿತ ಸ್ಪಂದಿಸೋ ಕೆಲಸ ಮಾಡಿದೆ. ಇರೋ ತೊಂದರೆ ತೊಡಕುಗಳು ಇದೆ, ಅದರ ಮಧ್ಯದಲ್ಲಿಯೂ ಅನೇಕಾರು ಸಮಸ್ಯೆಯನ್ನು ಮಾಡ್ತಾ ಇದೆ. ಇದಕ್ಕೆಲ್ಲ ನಮಗೆ ಗೊತ್ತಿದ್ದಂತೆ ಇದಕ್ಕೆ ಮಳೆ ಜಾಸ್ತಿ ಆಗಿರೋದ್ರ ಜೊತೆಯಲ್ಲಿ ನಾನು ನೋಡ್ತಾ ಇದ್ದೆ, 160 ಪಟ್ಟು 180 ಪಟ್ಟು ಮಳೆಗಳು, ನೀವು ಅದನ್ನೆಲ್ಲ ಅಂಕೆ ಸಂಖ್ಯೆ ನೋಡಿದ್ರೆ ಗೊತ್ತಾಗುತ್ತೆ. ಮಳೆ ಹೆಚ್ಚಾಗಿರೋದ್ರ ಜೊತೆಯಲ್ಲಿ IRBಯ ಅವೈಜ್ಞಾನಿಕ ಕಾಮಗಾರಿಯೂ ಒಂದು ಕಾರಣ ಅನ್ನುವಂಥದ್ದು ನಮಗೆಲ್ಲ ತಿಳಿದಿರುವಂಥ ಸಂಗತಿ. ಹಾಗಾಗಿ ಈಗ ಮುಂದಿನ ದಿನಗಳಲ್ಲಿ IRB ಅವರು ಏನು ಪ್ರೊಟೆಕ್ಷನ್ ಕೆಲಸ ತೆಗೆದುಕೊಳ್ಬೇಕು ಅದನ್ನು ನಾವು ತೆಗೆದುಕೊಳ್ಳುವಂತೆ ಮಾಡಿ ಈ ರಾಷ್ಟ್ರೀಯ ಹೆದ್ದಾರಿಯನ್ನು ವಾಹನ ಸಂಚಾರಕ್ಕೆ ಮುಕ್ತಗೊಳಿಸೋದಕ್ಕೆ ಆದ್ಯತೆಯಿಂದ ಆ ಕೆಲಸವನ್ನು ಸಹ ನಾವು ಮಾಡೋದಕ್ಕೆ ಮುಂದಾಗಿದ್ದೀವಿ. ವಾಹನದ ಅಂದರೆ ವಾಹನ ಅಂದರೆ ನೀರಿನಲ್ಲಿ ಟಗ್ ಬೋಟನ್ನು ನಿರೀಕ್ಷೆ ಮಾಡ್ತಿದ್ದೆ.
ಮಾಗೋಡು ಜಲಪಾತಕ್ಕೆ ವೀಕ್ಷಣೆಗೆ ಹೋಗುವ ದಾರಿ ಕುಸಿತ.
ಯಲ್ಲಾಪುರದ ಮಾಗೋಡು ಜಲಪಾತಕ್ಕೆ ತೆರಳುವ ರಸ್ತೆ ಕುಸಿತವಾಗಿದ್ದು, ಜಲಪಾತಕ್ಕೆ ತೆರಳುವವರಿಗೆ ಅಲ್ಲಿನ ಜನ ತಡೆ ಒಡ್ಡಿದ್ದಾರೆ. ಡಾಂಬರ್ ರಸ್ತೆ ಕುಸಿತವಾಗಿದ್ದು, ಆ ಭಾಗದಲ್ಲಿ ಕಂದಕ ಉಂಟಾಗಿದೆ. ಅಂದಾಜು 15 ಅಡಿ ಆಳ ಕುಸಿದಿದ್ದು, ಮರಗಳು ನೆಲಕ್ಕೆ ಅಪ್ಪಳಿಸಿವೆ. ಕಂದಕದ ಆಳದಲ್ಲಿ ರಭಸ ನೀರು ಹರಿಯುತ್ತಿದೆ. ಇನ್ನಷ್ಟು ಕುಸಿಯುವ ಸಾಧ್ಯತೆ ಇದೆ. ಈ ಹಿನ್ನೆಲೆ ಅಲ್ಲಿನ ಓಡಾಟಕ್ಕೆ ಜನ ಅವಕಾಶ ಕೊಡುತ್ತಿಲ್ಲ. ಜಲಪಾತಕ್ಕೆ ತೆರಳುವ ಪ್ರವಾಸಿಗರು ಮೊದಲು ಭೂಕುಸಿತವನ್ನು ಗಮನಿಸಿದ್ದಾರೆ. ನಂತರ ಸ್ಥಳೀಯರು ಆಗಮಿಸಿ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ದಾರೆ. ಮೊಟ್ಟೆಗದ್ದೆ ಶಾಲೆ ಬಳಿ ಪ್ರವಾಸಿಗರ ವಾಹನಗಳು ನಿಂತಿದ್ದು, ಮುಂದೆ ಸಂಚರಿಸಲಾಗದೆ ಮರಳುತ್ತಿದ್ದಾರೆ. ಪ್ರಸ್ತುತ ಧಾರಾಕಾರ ಮಳೆ ಮುಂದುವರೆದಿದ್ದು, ಪ್ರವಾಸಿಗರು ಜಲಪಾತ ವೀಕ್ಷಣೆಗೆ ಹೋಗದಿರುವುದೇ ಒಳಿತು. ಭೂಕುಸಿತದ ನೇರ ದೃಶ್ಯಾವಳಿಗಳನ್ನು ಸ್ಥಳೀಯ ಶಿಕ್ಷಕ ಎಂ ರಾಜಶೇಖರ್ ಚಿತ್ರೀಕರಿಸಿದ್ದಾರೆ.
ಒಂದು 10ರಿಂದ 15 ಅಡಿಗಳಷ್ಟು ಜಾಗ ಇಲ್ಲಿ ಕುಸಿದಿದೆ. ಬೃಹತಾಕಾರದ ಮರ ಆ ಭೂಕುಸಿತದಲ್ಲಿ ನೆಲ ಕಚ್ಚಿದೆ. ಈ ಕುರಿತಾಗಿ ಈಗಾಗಲೇ ಪಂಚಾಯಿತಿ ಮತ್ತು ಕಂದಾಯ ಇಲಾಖೆಯ ಅಧಿಕಾರಿಗಳು ಇಲ್ಲಿ ಭೇಟಿ ನೀಡಿ ಅದರ ಪರಿಶೀಲನೆಯನ್ನು ಮಾಡಿದ್ದಾರೆ. ಕಂದಾಯ ಇಲಾಖೆಯ ಮತ್ತು ಪಂಚಾಯಿತಿಯ ಅಧಿಕಾರಿಗಳು ಈ ಒಂದು ಭೂಕುಸಿತ ಬಗ್ಗೆ ವರದಿಗಳನ್ನು ಮಾಡಲಿಕ್ಕೆ ಇಲ್ಲಿ ಉಪಸ್ಥಿತರಿದ್ದಾರೆ. ಮಾಗೋಡ್ ಫಾಲ್ಸಿಗೆ ಇವತ್ತು ಹೋಗುವಂಥ ದಾರಿ ಮೊಟ್ಟೆಗೆದ್ದೆ ಸರ್ಕಾರಿ ಪ್ರೌಢಶಾಲೆ ಪಕ್ಕದಲ್ಲಿ ಭೂಕುಸಿತವಾಗಿದ್ದರಿಂದ ಎಲ್ಲ ವಾಹನ ಸವಾರರಿಗೆ ಇಲ್ಲಿ ಎಚ್ಚರಿಕೆಗಳನ್ನು ನೀಡಲಾಗ್ತಾ ಇದೆ. ಭೂಕುಸಿತವಾದಂಥ ಪ್ರದೇಶದಲ್ಲಿ ಯಾರಿಗೂ ಪ್ರವೇಶವನ್ನು ನೀಡಲಾಗ್ತಾ ಇಲ್ಲ. ಸಮೀಪದ ಶಾಲೆಯ ಪಕ್ಕದಲ್ಲಿ ಯಲ್ಲಾಪುರದಿಂದ ಮಾಗೋಡ್ ಜಲಪಾತಕ್ಕೆ ತೆರಳುವ ರಸ್ತೆಯಲ್ಲಿ ಭೂಕುಸಿತವಾಗಿದೆ. ಈ ಕುರಿತಾಗಿ ಅದನ್ನು ಬೆಳಗಿಂದ ನೋಡಿ ಎಚ್ಚರಿಕೆಯನ್ನು ನೀಡ್ತಾ ಇರತಕ್ಕಂಥ ಯುವಕರನ್ನ ಮಾತನಾಡಿಸಿದಾಗ, ಈ ಒಂದು ಭೂಕುಸಿತ ಎಷ್ಟೊತ್ತಿಗೆ ಬೆಳಗ್ಗೆ ಆಯಿತು ಅಂತ ನಿಮ್ಮ ಗಮನಕ್ಕೆ ಬಂತು?
ಬೆಳಿಗ್ಗೆ 8:30 ಸುಮಾರಿಗೆ ಈ ಭೂಕುಸಿತ ಆಗಿದೆ. ಅದಕ್ಕೆ ನಾವು ಇಲ್ಲಿ ವಾಹನ ಸಂಚಾರವನ್ನು ತಡೆಗಟ್ಟಿದ್ದೇವೆ.
ಹಾ ಸರಿ, ಆ ಕಡೆ ಯಾರಾದ್ರೂ ಮತ್ತೆ ಈಗ ಕಾರಲ್ಲಿ ಹೋದವ್ರು ಇದ್ದಾರಾ?
ಇಲ್ಲ ಸರ್, ಯಾರು ಇಲ್ಲ.
ಯಾರೂ ಇಲ್ಲ. ಈಗ ಯಾರಿಗೂ ಜೀವಹಾನಿ ಆ ಥರದ್ದೇನೂ ಆಗಿಲ್ಲ.
ಇಲ್ಲ, ಆಗಿಲ್ಲ, ಇನ್ನೂ ಆಗಿಲ್ಲ.
ಅರಣ್ಯ ಇಲಾಖೆಯವರು ಇದಕ್ಕೆಲ್ಲ ಎಚ್ಚರಿಕೆಗಳನ್ನ ನಿಮಗೆ ತಿಳಿಸಿ.
ಅರಣ್ಯ ಇಲಾಖೆಯವರು ಬಂದಿದ್ದಾರೆ, ಮತ್ತು ಇವರು PWD ಅವರು ಬಂದಿದ್ದಾರೆ, ಗ್ರಾಮ ಪಂಚಾಯತ್ ಅವರು ಬಂದಿದ್ದಾರೆ.
ಹಾಂ ಸರಿ
ಎಲ್ಲ ನೋಡಿ ಸಮೀಕ್ಷೆ ಮಾಡಿ ಎಲ್ಲ
ಸರಿ, ಯಾವುದೇ ರೀತಿಯಾದಂಥ ಅವಘಡಗಳು ಆಗಿಲ್ಲ.
ರಿಪೋರ್ಟ್ ತಗೊಂಡು, ಇಲ್ಲ ರಿಪೋರ್ಟ್ ತಗೊಂಡು ಹೋಗಿದ್ದಾರೆ.
ಅರಬ್ಬಿ ಸಮುದ್ರದ ಕಡಲ ಅಬ್ಬರಕ್ಕೆ ಮಾಜಾಳಿ ರಸ್ತೆಯೇ ಮಾಯ. ಅರಬ್ಬಿ ಸಮುದ್ರದ ಅಬ್ಬರಕ್ಕೆ ಕಾರವಾರ ಮಾಜಾಳಿ ಬಾವಳದಲ್ಲಿ ನಿರ್ಮಿಸಿದ್ದ ಕಾಂಕ್ರೀಟ್ ರಸ್ತೆ ಕಣ್ಮರೆಯಾಗಿದೆ.
ಕಳೆದ ಒಂದು ತಿಂಗಳಿನಿಂದ ಇಲ್ಲಿ ನಿರಂತರವಾಗಿ ಕಡಲ ಕೊರೆತ ಉಂಟಾಗುತ್ತಿದ್ದು, ಮಾಜಾಳಿ, ದೇವಬಾಗ್, ಬಾವಳ, ದಂಡೆ ಭಾಗದಲ್ಲಿ ಇದರ ದುಷ್ಪರಿಣಾಮ ಅಧಿಕವಾಗಿದೆ. 5 ವರ್ಷದ ಹಿಂದೆ ನಿರ್ಮಿಸಿದ್ದ ರಸ್ತೆ ಕಡಲ ಅಬ್ಬರಕ್ಕೆ ಬಲಿಯಾಗಿದೆ. ಅಂದಾಜು 200 ಮೀಟರ್ ಉದ್ದದ ರಸ್ತೆ ಕಡಲ ಪಾಲಾಗಿದ್ದು, ಇನ್ನು 300 ಮೀಟರ್ ಕೊಚ್ಚಿ ಹೋಗುವ ಸಾಧ್ಯತೆಗಳಿದೆ. ದೇವಬಾಗ್ದಿಂದ ಮಾಜಾಳಿಗೆ ಸಂಪರ್ಕ ಕಲ್ಪಿಸುವ ರಸ್ತೆ ಇದಾಗಿದ್ದು, ಮೊದಲ ರಸ್ತೆ ತಳಭಾಗದ ಮಣ್ಣು ಕೊಚ್ಚಿ ಹೋಗಿದ್ದು, ನಂತರ ಸಿಮೆಂಟ್ ಸಹ ನೀರು ಪಾಲಾಗಿದೆ.